ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಬೆಂಗಳೂರು ಬುಲ್ಸ್ ಕೋಚ್ ಅಂದ್ರೆ ಹಳೆ ಕೋಚ್ ಆದ randhir singh sehrawat ಅವರು ಅವ್ರನ್ನ ಕೋಚ್ ಇಂದ ಇಳಿಸಿದ ನಂತರ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬೇಕು. ಬೆಂಗಳೂರು ಬುಲ್ಸ್ ಅಲ್ಲಿ ಇದ್ದಂತ ಎಕ್ಸ್ಪೀರಿಯನ್ಸ್ ಬಗ್ಗೆ ಅವರು ಹೇಳಿದ್ದಾರೆ ಅಂತ ಹೇಳ್ಬೇಕು. ಬೆಂಗಳೂರು ಬುಲ್ಸ್ ಬಗ್ಗೆ ಒಂದು ಬೆಂಕಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಮ್ಮ ಹಳೆ ಕೋಚ್ randhir singh sehrawat ಅಂತ ಹೇಳ್ಬೇಕು. ಹಾಗಾದ್ರೆ ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ randhir singh sehrawat ಅವರು, ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಂಗೆ ಒಂದು ಗಂಟೆ ಸಿಂಬಲ್ ಬರುತ್ತೆ ಗುರು, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಕ್ರಿಕೆಟು, ಕಬಡ್ಡಿ, ಸ್ಪೋರ್ಟ್ಸ್ ಯಾವುದೇ ರೀತಿ ಅಪ್ಡೇಟ್ ಆದರೂ ಕೂಡ ನೋಟಿಫಿಕೇಶನ್ ಬಂದು ನೀವೇ ನೋಡ್ತೀರ ಅಂತ ಹೇಳ್ಬೇಕು. ಫ್ರೀ ಗುರು, ಅದಕ್ಕೆ ದುಡ್ಡು ಕೊಡಂಗಿಲ್ಲ. ಲೈಕ್ಗೂ ಸಬ್ಸ್ಕ್ರೈಬ್ಗೆ ದುಡ್ಡು ಕೊಡಂಗಿಲ್ಲ. ಹೊಡೀರಿ ಗುರು, ನೀವು ಪಟ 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 ಹೊಡೀರಿ ಅಂತ ಹೇಳ್ತೀನಿ. ನನಗೆ ಹೊಡಿಬೇಡಿ, ಲೈಕು ಸಬ್ಸ್ಕ್ರೈಬ್ ಹೊಡೀರಿ ಅಂತ ಹೇಳ್ತೀನಿ. ಹಾಗಾದ್ರೆ ನಮ್ಮ ಹಳೆ ಕೋಚ್ randhir singh sehrawat ಅವರು ಅಂತ ಹೇಳಿದ್ರು, ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ, ಬನ್ನಿ ಗುರು. ಬೆಂಗಳೂರು ಬುಲ್ಸ್ ಕೋಚ್ ಚೇಂಜ್ ಮಾಡಿರೋರ್ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ. ಬೆಂಗಳೂರು ಬುಲ್ಸ್ ಕೋಚ್ ಚೇಂಜ್ ಮಾಡಬೇಕಿತ್ತ ಅಥವಾ ಮಾಡಬಾರ್ದಿತ್ತ ಅನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ. ಜಾಸ್ತಿ ಕುಯ್ಯೋದು ಬೇಡ ಗುರು. ಬೆಂಗಳೂರು ಬುಲ್ಸ್ ಕೋಚ್ ಅಂತ ಹೇಳಿದ್ರು ಅದ್ರ ಬಗ್ಗೆ ವಿಡಿಯೋ ಮಾಡಿದ್ಯಾ, ಅದ್ರ ಬಗ್ಗೆ ತಿಳಿಸೋ ಮೊದಲು ಅಂತ ನೀವು ಕೇಳ್ಬೋದು. ಇಲ್ಲಿ ಆಗ್ತಾ ಇದೆ ನೋಡಿ ಸ್ಕ್ರೀನ್ ಮೇಲೆ. ಅವ್ರು ಏಂತ ಹೇಳಿದ್ರಪ್ಪ ಅನ್ನೋದಾಯ್ತು ಅಂದ್ರೆ ಅವ್ರು ಇಂಗ್ಲೀಷಲ್ಲಿ ಹೇಳಿದ್ದಾರೆ, ನಾನು ಕನ್ನಡದಲ್ಲಿ ಹೇಳ್ತೀನಿ ಅಂತ ಹೇಳ್ಬೇಕು. ಬೆಂಗಳೂರು ಬುಲ್ಸ್ಗೆ ಮೊದಲಿಗೆ thanks ಹೇಳ್ತೀನಿ. ಯಾಕಂತಂದ್ರೆ ಒಂದನೇ ಸೀಸನ್ ಇಂದ ಹನ್ನೊಂದನೇ ಸೀಸನ್ ನನಗೆ ಚಾನ್ಸ್ ಕೊಟ್ಟು ನನ್ನ ಮೇಲೆ ನಂಬಿಕೆ ಇಟ್ಟು ಚಾನ್ಸ್ ಕೊಟ್ಟಿದ್ದಕ್ಕೆ ಬೆಂಗಳೂರು ಬುಲ್ಸ್ಗೆ ಮೊದಲಾಗಿ ಧನ್ಯವಾದ ಹೇಳ್ತೀನಿ. ಬೆಂಗಳೂರು ಬುಲ್ಸಲ್ಲಿ ಕಳೆದಂತ ಒಂದೊಂದು ಕ್ಷಣ, ಒಂದೊಂದು ಸೀಸನ್ ಕೂಡ ನನಗೆ ಮರೆಯಲಾಗದಂತ ಕ್ಷಣ, ತುಂಬಾನೇ ಬ್ಯೂಟಿಫುಲ್ ಆದ ಜರ್ನಿ ಆಗಿತ್ತು ಬೆಂಗಳೂರು ಬುಲ್ಸಲ್ಲಿ ಕಳೆದಂತ ಒಂದೊಂದು ಕ್ಷಣ ಬೆಂಗಳೂರು ಬುಲ್ಸಲ್ಲಿ. ಯಾಕಂತಂದ್ರೆ ನಂಬರ್ ಒನ್ ಫ್ಯಾನ್ಸ್ ಇರುವಂತ ತಂಡ ಅದು ಯಾವ್ದಪ್ಪ ಪಿ ಕೆ ಅಂದ್ರೆ ಅದು ಬೆಂಗಳೂರು ಬುಲ್ಸ್. ಇಂಥ ಒಂದು ಟೀಮ್ಗೆ ಹೆಡ್ ಕೋಚ್ ಆಗಿ ಕಾರ್ಯನಿರ್ವಹಿಸಿದ್ದು ನಂಗಂತೂ ತುಂಬಾ ಖುಷಿ ಆಗುತ್ತೆ. ಈ ಚಾನ್ಸ್ ಮುಂದೆ ಸಿಗಲ್ವಲ್ಲ, ಅದ್ರಲ್ಲೂ ಸ್ವಲ್ಪ ಬೇಜಾರಾಗುತ್ತೆ. ಆದ್ರೂ ಇಲ್ಲಿವರೆಗೆ ನಾನು ಕೋಚ್ ಆಗಿ ಬಂದು ಒಂದು ಸೀಸನ್ ಚಾಂಪಿಯನ್ಸ್ ಮಾಡೋದಕ್ಕೆ ತುಂಬಾನೇ ಖುಷಿ ಆಗುತ್ತೆ. ಬೆಂಗಳೂರು ಬುಲ್ಸ್ನ ಹೆಡ್ ಕೋಚ್ ಆಗಿ ಇಲ್ಲಿವರೆಗೆ ಕಾರ್ಯನಿರ್ವಹಿಸಿದ್ದು ತುಂಬಾನೇ ಖುಷಿ ಆಗುತ್ತೆ ಅಂತ ನಮ್ಮ ಬೆಂಗಳೂರು ಬುಲ್ಸ್ ಹಳೆ ಕೋಚ್ randhir singh sehrawat ಅವರು ಹೇಳಿದ್ರು ಅಂತ ಹೇಳ್ಬೇಕು. ಯಾರಿಗೂ ಖುಷಿ ಆಗಲ್ಲ ಬೆಂಗಳೂರು ಬುಲ್ಸ್ಗೆ ಕೋಚ್ ಮಾಡ್ತು ಅಂತಂದ್ರೆ ಕೇಳಿ. Number one team P K ಅಲ್ಲಿ ಹೈಯೆಸ್ಟ್ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ತೆಗೆದ್ರೆ ನಮ್ಮ ಬೆಂಗಳೂರು ಬುಲ್ಸ್, ಮತ್ತೆ ಫ್ಯಾನ್ ಪೇಜ್ ತೆಗುತ್ತು ಅಂದ್ರೆ ಬೆಂಗಳೂರು ಬುಲ್ಸ್. I P L ಬಂತು ಅಂತಂದ್ರೆ R C B R C B R C B. ಎಲ್ಲರೂ ಕರ್ನಾಟಕ ಟೀಮೇ ನಂಬರ್ ಒನ್ ಅಂತ ಹೇಳ್ಬೇಕು. ಯಾಕೆ ಗುರು ಫ್ಯಾನ್ಸ್ ಪೇಜ್ ಯಾಕಿದ್ದಾರೆ ಅಂತಂದ್ರೆ ಆರ್ ಸಿ ಬಿ ಇಲ್ವಾ ಗುರು? ಆರ್ ಸಿ ಬಿ ಇತ್ತು ಅಂತಾರೆ ಅಲ್ಲೊಂದು ಎಲ್ಲರೂ ಅವ ಅಂತ ಹೇಳ್ಬೇಕು. ಈಗ ಡೆಲ್ಲಿ ಮತ್ತೆ ಒಂದು ರಣಜಿ ಟ್ರೋಫಿ ಮ್ಯಾಚ್ ನಡೀತಿದೆ, ಡೆಲ್ಲಿ ಮತ್ತೆ ಆಪೋಸಿಟ್ ಟೀಮ್ ಸರಿಯಾಗಿ ಗೊತ್ತಿಲ್ಲ. ಅಲ್ಲಿ ವಿರಾಟ್ ಕೊಹ್ಲಿ ಇದ್ದಾರೆ ಅಂತ ಒಂದೇ ಉದ್ದೇಶಕ್ಕೆ ಮಾತ್ರ ಇಡೀ ಸ್ಟೇಡಿಯಂ ಕವರ್ ಆಗಿದ್ದಾರೆ ಜನ ಅಂತ ಹೇಳ್ಬೇಕು ಗುರು. ರಣಜಿ ಟ್ರೋಫಿಗೂ ಇಷ್ಟೊಂದರ ಜನ ಸೇರ್ತಾರೆ ಅಂತ ನಂಗೆ ಇವತ್ತೇ ಗೊತ್ತಾಗಿದ್ದು ಅಂತ ಹೇಳ್ಬೇಕು. ಅಲ್ಲಿ ಗುರು ಈಗ ಹೋದ್ರೆ ಡೆಲ್ಲಿ ಡೆಲ್ಲಿ ಅಂತ ಹೋಗ್ಬೇಕು, ಡಿ ಸಿ ಡಿ ಸಿ ಅಂತ ಹೋಗ್ಬೇಕು. ಅಲ್ಲಿ ಕೂಗು R C B R C B R C B ಅಂತ ಬರ್ತೈತೆ. ನನಗಂತ ತಲೆ ಸೈಕ್ ಆಗೋಯ್ತು ಅಂತ ಹೇಳ್ಬೇಕು. R C B R C B ಏನ್ ಗುರು, ಕರ್ನಾಟಕದಿಂದ ಇಲ್ಲಿವರೆಗೂ ಹೋಗಾರ ಮ್ಯಾಚ್ ನೋಡೋಕೆ ಏನಾಯ್ತು ಅಂದ್ರೆ ಅಲ್ಲ ಗುರು, ಡೆಲ್ಲಿಲೂ ಆರ್ ಸಿ ಬಿ ಫ್ಯಾನ್ಸ್ಗಳಿದ್ದಾರೆ ಗುರು, ಡೆಲ್ಲಿಲೂ ವಿರಾಟ್ ಕೊಹ್ಲಿ ಫ್ಯಾನ್ಸ್ಗಳಿದ್ದಾರೆ, ಅವರೇ ಹೋಗಿ ಗುಮ್ತಾ ಇದಾರೆ ಅಂತ ಹೇಳ್ಬೇಕು. R C B R C B Virat Kohli king Kohli ನೋಡೋಕ್ಕೆ ತುಂಬಾ ಜನ ಹೋಗಿ ಫ್ಯಾನ್ಸ್ ಎಲ್ಲ ನುಗ್ತಾ ಇದಾರೆ ಸ್ಟೇಡಿಯಂ ಒಳಕ್ಕೆ ಅಂತ ಹೇಳ್ಬೇಕು. ಈ ಅಭಿಮಾನ ಎಲ್ಲ ಕಂಟಿನ್ಯೂ ಮಾಡಿ ನಮ್ಮ ಮೇಲೆ ಸ್ವಲ್ಪ ತೋರಿಸಿ, ಈ ಅಭಿಮಾನಗಳನ್ನ ಆರ್ ಸಿ ಬಿ ಫ್ಯಾನ್ಸ್ಗೂ ಸ್ವಲ್ಪ ತೋರಿಸಿ. ನೀವು ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಶೇರ್ ಮಾಡಿ ಅಂತ ವಿಡಿಯೋನ ಮುಗಿಸ್ತಾ ಇದ್ದೀನಿ. Tata, bye bye, see you soon. Subscribe ಆಗ್ತೀರಪ್ಪ, ನೀವೆಲ್ಲ ಆಗೋದೇ ಇಲ್ಲ ಬಿಡಿಯಪ್ಪ, ನೀವೆಲ್ಲ ನಮ್ಮ ಹತ್ರ ಎಲ್ಲ ಆಗಲ್ಲ, ಬರೀ ಹುಡುಗಿರ್ಗೆ ಹಾಕ್ತೀರಾ ಸಬ್ಸ್ಕ್ರೈಬಾ. ನಮಗೂ ಸಬ್ಸ್ಕ್ರೈಬ್ ಆಗಿ ಗುರು, ನಮಗೂ ಇನ್ನೂ ಚೆನ್ನ ಚೆನ್ನಾಗಿ ವಿಡಿಯೋ ಮಾಡಬೇಕು ಅಂತ ಆಸೆ. ನೀವು ಯಾರು ಸಬ್ಸ್ಕ್ರೈಬ್ ಆಗಲ್ಲ, ಸಬ್ಸ್ಕ್ರೈಬ್ ಆಗಿ. ಸಿಗೋಣ ಎಷ್ಟು ತಡ. ಬಾಯ್ ಬಾಯ್, ನಮಸ್ಕಾರ.